ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದಿದೆಯಲ್ಲ, ಫಿಕ್ಸ್ ಮಾಡ್ಕೊಂಡಿದ್ದೀರಾ ಬೌಂಡ್ರಿನ? ಹೌದು, ಜಮೀನಿಗೋ ಸೈಟಿಗೋ ನಿವೇಶನಕ್ಕೋ ಮನೆಗೋ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದು ಅದಿನ್ನೇನೂ ಇಲ್ಲ. ಮನೆಗೆ ಒಂದು ಕಾಂಪೌಂಡು ಗೇಟು ಇಟ್ಟಂಗೆ. ಒಂದು ಕಾಂಪೌಂಡ್ ಬೇಕು, ಗೇಟ್ ಬೇಕು. ಯಾಕೆ? ಸೀದಾ ಮನೆಗೆ ನುಗ್ಗಬಾರದು ಅಂತ, ಇಷ್ಟೇ ತಾನೇ. ಈ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದು ಜಮೀನು ಮನೆ ಈ ವಿಚಾರಕ್ಕೆ ಮಾತ್ರ ಅಲ್ಲ, ನಮ್ಮ ವೈಯಕ್ತಿಕ ಬದುಕಿಗೆ. ಹೌದು, ಆ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಬಿಟ್ರೆ ಎಷ್ಟು ನಿರಾಳವಾಗಿರಬಹುದು ಗೊತ್ತಾ? ಇದು ನಮ್ಮ ವ್ಯಕ್ತಿತ್ವದ ಘನತೆಯನ್ನು ಹೇಳುತ್ತೆ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದು. ಒಂದು ಉದಾಹರಣೆ ಕೊಡ್ತೀನಿ. ಇದು ನಾನು ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ನನಗೆ ಕಲಿಸಿದಂಥ ಒಂದು ಘಟನೆ. ನಂಗೆ ಬಹಳ ಆಪ್ತರಾದವರು, ತುಂಬ ಬೇಕಾದವರು, ತುಂಬ ಹತ್ತಿರದವರು ಒಂದು ಸಂದರ್ಭದಲ್ಲಿ ಸ್ವಲ್ಪ ಅವಮಾನವಾಗುವ ಹಾಗೆ, ಅವಹೇಳನವಾಗುವ ಹಾಗೆ, ಒಂದು ತಮ್ಮದೇ ಆದ ಒಂದು ದೌರ್ಬಲ್ಯವನ್ನು ತೋಡಿಕೊಂಡ ಹಾಗೆ ವರ್ತಿಸಿದ್ರು, ಮಾತನಾಡಿದ್ರು. ನನಗೆ ಅವರ ಆ ಮಾತುಗಳು ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಜೊತೆಗೆ ಯಾಕೆ ಇವರು ಹೀಗೆ ವರ್ತಿಸಿರಬಹುದು ಅಂತ ಅಂದ್ಕೊಂಡೆ. ಅವರ ಮಾತಿನ ಹಿಂದೆ ಅವರದ್ದೇ ಆದ ಬೇಸರ, ಅವರದ್ದೇ ಆದಂತಹ ದುಃಖ ಎಲ್ಲವೂ ಸೇರಿರಬಹುದು. ಆದರೆ ಆ ಮಾತನ್ನು ಆಡೋದಕ್ಕೆ ಅವ್ರಿಗೆ ಸಾಧ್ಯ ಆಗಿದ್ದು ನನ್ನ ಬಗ್ಗೆ ಇರುವ ಸಲುಗೆಯಿಂದ ಇರಬಹುದು. ಈ ಸಲುಗೆ ಅನ್ನೋದಿದೆಯಲ್ಲ, ಇದು ಎಷ್ಟೋ ಸರಿ ನಾನೇನು ಮಾತಾಡಿದ್ರೂ ನಡೆಯತ್ತೆ ಅನ್ನುವ ಹಾಗೆ ಮಾಡತ್ತೆ. ಇದು ನನಗೆ ಕಲಿಸ್ಕೊಡ್ತು ಒಂದು ಬೌಂಡ್ರಿ ಬೇಕು ಅಂತ. ಒಮ್ಮೆ ಈ ಬೌಂಡ್ರಿ ನಮಗೆ ಸಿಕ್ಕೋದ್ರೆ, ಇದು ನನ್ನ ಬೌಂಡ್ರಿ ಅಂತ ನಾನು ಹಾಕ್ಕೊಳ್ಳೋದಕ್ಕೆ ಕಲಿತ್ಕೊಂಡ್ರೆ ಅದನ್ನು ದಾಟಿ ಬರುವ ಧೈರ್ಯ ಯಾರಿಗೂ ಇರಲ್ಲ. ಈ ಘಟನೆಯ ನಂತರ ನಾನು ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಕಡೆಗೆ ಫೋಕಸ್ ಮಾಡಿದೆ. ಯಾರ ಜೊತೆಗೆ ಎಷ್ಟು ಮಾತನಾಡಬೇಕು, ಯಾರ ಜೊತೆಗೆ ಹೇಗೆ ಮಾತನಾಡಬೇಕು ಮತ್ತು ಯಾರನ್ನು ಎಲ್ಲಿ ಇಡಬೇಕು, ಇದೇ ನಿಜವಾದ ಬೌಂಡ್ರಿ. ಈ ಬೌಂಡ್ರಿ ನಾವು ನಮಗಾಗಿ ಹಾಕ್ಕೋತೀವಿ, ಆದರೆ ಇದು ಹೇಗೆ ಗೊತ್ತಾ? ಬೇರೆಯವರಿಗೆ ಒಂದು ಸಂದೇಶವನ್ನು ನಾವು ಕೊಡ್ತೀವಿ. ಇದು ನನ್ನ ಬೌಂಡ್ರಿ ಅನ್ನೋದನ್ನು ನಾವು ಹೇಳ್ತೀವಿ. ಇಲ್ಲದೆ ಹೋದರೆ ಬೌಂಡ್ರಿನ ದಾಟಿ ಬರ್ತಾರೆ. ಅಷ್ಟೇ ಅಲ್ಲ, ನಾವು ಕೂಡ ಬೇರೆಯವರ ಬೌಂಡ್ರಿನ ದಾಟಿಬಿಡ್ತೀವಿ.
ನನ್ನ ಚಿಕ್ಕ ವಯಸ್ಸಿನ ಗೆಳತಿಯರಿಗೆ ಮತ್ತೆ ಮತ್ತೆ ವಿನಂತಿಸಿಕೊಳ್ತೀನಿ, ದಯವಿಟ್ಟು ಒಂದು ಬೌಂಡ್ರಿನ ಫಿಕ್ಸ್ ಮಾಡಿಕೊಳ್ಳಿ. ಸ್ನೇಹದ ಹೆಸರಿನಲ್ಲಿ, ವಿಶ್ವಾಸದ ಹೆಸರಿನಲ್ಲಿ, ಬಂಧುತ್ವದ ಹೆಸರಿನಲ್ಲಿ ಈ ಬೌಂಡ್ರಿ ದಾಟುವಂತಹ ಎಷ್ಟೋ ಸಂದರ್ಭಗಳಾಗಿಬಿಡುತ್ತೆ. ನಾನು ದೈಹಿಕವಾದ ಹಲ್ಲೆ ಅಥವಾ ದೈಹಿಕವಾದಂಥ ಏನೋ ಕಿರುಕುಳ ಅದನ್ನು ಹೇಳ್ತಾ ಇಲ್ಲ, ಮಾನಸಿಕವಾಗಿ ನಡೆಯುತ್ತೆ ಇದು. ಮಾನಸಿಕ ಕಿರಿಕಿರಿಗಳನ್ನು ಉಂಟು ಮಾಡ್ತಾರೆ. ಒಂದು ರೀತಿಯಾದಂತಹ ಟಾಕ್ಸಿಕ್ ಆಗುವಂತಹ ಸಂದರ್ಭಗಳು ಬರುತ್ತೆ. ಈ ಬೌಂಡ್ರಿ ಇದ್ದುಬಿಟ್ರೆ ಬೇಡಪ್ಪ ಅವ್ರ ಸುದ್ದಿಗೆ ಹೋಗೋದು, ಅವ್ರು ಹಾಗೆಲ್ಲ ಒಪ್ಕೊಳ್ಳಲ್ಲಪ್ಪ, ಈ ರೀತಿಯಾದಂತಹ ಒಂದು ಬೌಂಡ್ರಿ ಬೇಕು. ಇಲ್ಲದೆ ಹೋದರೆ ಸ್ನೇಹದ ಹೆಸರಿನಲ್ಲಿ, ವಿಶ್ವಾಸದ ಹೆಸರಿನಲ್ಲಿ ಸಲುಗೆಯನ್ನು ತೆಗೆದುಕೊಂಡು ಹೇಗೆ ಹೇಗೋ ಮಾತನಾಡುವ, ವರ್ತಿಸುವ ಸಂದರ್ಭಗಳು ನಮ್ಮ ಜೀವನಕ್ಕೆ ಬರುತ್ತೆ. ಅಷ್ಟೇ ಅಲ್ಲ, ನಾವು ಏನಾದರೂ ಸಹಾಯ ಮಾಡೋದಿರ್ಬೋದು, ದೈಹಿಕವಾದಂತಹ ಶ್ರಮ ಇರಬಹುದು, ಅಥವಾ ಸಂಬಂಧಗಳಲ್ಲಿ ಇನ್ನಷ್ಟು ಚೆನ್ನಾಗಿ ನಾವೇನೋ ಕೆಲಸ ಮಾಡಿಕೊಡೋಣ ಅನ್ನುವಂಥದ್ದು ಇರಬಹುದು. ಈ ಎಲ್ಲ ಹಂತದಲ್ಲಿಯೂ ನಾವು ನಮ್ಮ ಬೌಂಡ್ರಿನೂ ಫಿಕ್ಸ್ ಮಾಡ್ಕೋಬೇಕು. ಅನಗತ್ಯವಾಗಿ ಹೋಗೋದು, ಅನಗತ್ಯವಾಗಿ ಏನೋ ಸಹಾಯ ಮಾಡೋದು, ತುಂಬ ಶ್ರಮ ಪಡೋದು, ಇದು ಅಗತ್ಯ ಇಲ್ಲ. ಆದರೂ ನಾವು ಮಾಡೋಕ್ಕೆ ಹೋಗ್ತೀವಿ. ಅವ್ರಿಗೆ ನಮ್ಮ ಸಲಹೆ ಬೇಕಾಗಿರಲ್ಲ, ಹೋಗಿ ಸಲಹೆ ಕೊಡೋಕ್ಕೆ ನಿಲ್ತೀವಿ. ಅವ್ರಿಗೆ ಅಂತಹ ಸಹಾಯ ಬೇಕಾಗಿರಲ್ಲ, ಮುಂದೆ ಬಿದ್ದು ಸಹಾಯ ಮಾಡ್ತೀವಿ. ಓ, ಇದು ನನಗೆ ಗೊತ್ತಿದೆ ಅಂತ ನಾವು ಹೇಳಕ್ಕೆ ಹೋಗ್ತೀವಿ. ಹೀಗೆ ಬೇರೆಯವರ ಬೌಂಡ್ರಿಯನ್ನೂ ದಾಟಬಾರದು, ನಮ್ಮ ಬೌಂಡ್ರಿಯನ್ನು ನಾವು ಸರಿಯಾದ ರೀತಿಯಿಂದ ಫಿಕ್ಸ್ ಮಾಡಿಕೊಳ್ಬೇಕು. ಆಫೀಸಿನ ವಿಚಾರದಲ್ಲಿ ಕೂಡ ಏನಾಗುತ್ತೆ ಗೊತ್ತಾ? ಸುಮ್ಮನೆ ಕಾಫಿಗೆ ಬರ್ತೀರಾ ಅಂತ ಕರೀತಾರೆ. ಏ ಇಲ್ಲಪ್ಪ, ನಾ ಕಾಫಿಗೆ ಬರಲ್ಲ ಅಂತ ಅಂದಿರ್ತೀರಿ. ಮತ್ತೆ ಇಲ್ಲ ಬನ್ನಿ ಬನ್ನಿ, ಏನು ಕಾಫಿ ಕುಡಿದೇ ಹೋದರೆ ಇಲ್ಲ, ನಮ್ಮ ಜೊತೆ ಕೂತ್ಕೊಂಡು ಮಾತಾಡಬಹುದು ಬನ್ನಿ, ಹೋಗಿರ್ತೀರಿ. ಮಾತಾಡ್ತಾ ಆಡ್ತಾ ಮಾತು ಎಲ್ಲಿಗೋ ಹೋಗುತ್ತೆ, ಏನೇನೋ ವಿಚಾರಗಳು ಚರ್ಚೆಯಾಗುತ್ತೆ, ಗೊತ್ತಿಲ್ಲದೆ ನೀವು ಒಂದೆರಡು ಮಾತಾಡ್ಬಿಟ್ಟಿರ್ತೀರಿ. ಆಮೇಲೆ ಯಾವತ್ತೋ ಯಾರೋ ಹೇಳ್ತಾರೆ, ನೀವು ಅವತ್ತು ಹಾಗಂದ್ರಂತೆ. ನಮಗೆ ಗೊತ್ತಿಲ್ಲದೆ ನಾವೇ ಈ ಬೌಂಡ್ರಿ ದಾಟಿಬಿಡ್ತೀವಿ. ಯಾರ ಜೊತೆಗಾದರೂ ಮಾತನಾಡುವಾಗ, ಯಾರ ಜೊತೆಗಾದರೂ ವರ್ತಿಸುವಾಗ, ಅನಗತ್ಯವಾಗಿ ಯಾರ ಜೊತೆಗಾದರೂ ಸಮಯವನ್ನು ಕಳೆಯುವಾಗ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಆಡುವ ಮಾತುಗಳ ಬಗೆಗೆ ಕೂಡ ನಾವೊಂದು ಬೌಂಡ್ರಿ ಹಾಕ್ಕೋಬೇಕು. ಸುಮ್ಮ ಸುಮ್ಮನೆ ಈ ಮಾತನಾಡಬಾರ್ದು, ಸುಮ್ಮ ಸುಮ್ಮನೆ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಾರ್ದು.
ಅನಗತ್ಯವಾಗಿ ಯಾವುದೇ ಕಮೆಂಟ್ ಕೂಡ ಮಾಡಬಾರದು. ಹೀಗೆ ಒಂದು ಬೌಂಡ್ರಿ ಅನ್ನೋದಿದೆಯಲ್ಲ, ನಮ್ಮ ವ್ಯಕ್ತಿತ್ವದ ಶಿಸ್ತಾಗತ್ತೆ, ಆ ವ್ಯಕ್ತಿತ್ವದ ಖಚಿತತೆಯಾಗತ್ತೆ ಮತ್ತು ನಾನು ಹೀಗೆ ಎನ್ನುವ ನನ್ನದೇ ಸಿಗ್ನೇಚರಿನ ಹಾಗೆ ಇರುತ್ತೆ. ಹಾಗಾಗಿ ಪ್ರತಿ ವ್ಯಕ್ತಿಗೂ ಅವನದೇ ಆದ ಬೌಂಡರಿ ಬೇಕು. ಮನೆಗೆ ಕಾಂಪೌಂಡು ಗೇಟು ಇದ್ದ ಹಾಗೆ ವ್ಯಕ್ತಿತ್ವಕ್ಕೆ ಬೌಂಡರಿ ಬೇಕು. ನಮ್ಮ ವ್ಯಕ್ತಿತ್ವಕ್ಕೆ ಹೇಗೆ ಒಂದು ಬೌಂಡರಿ ಬೇಕು, ಬೇರೆಯವರ ವ್ಯಕ್ತಿತ್ವಕ್ಕೂ ಅಂಥದ್ದೇ ಬೌಂಡರಿ ಇದೆ ಅನ್ನುವುದನ್ನು ನಾವು ಮರೆಯಬಾರದು. ಈ ಬೌಂಡ್ರಿ ಹಾಕ್ಕೊಳ್ಳೋದು ಹೊರಗಿನವರಿಗಲ್ಲ, ಎಷ್ಟೋ ಸರಿ ಮನೆಯ ಒಳಗೇನೆ, ಮನೆಯ ಸದಸ್ಯರ ನಡುವೆ ಕೂಡ ಇದು ನನ್ನ ಬೌಂಡರಿ ಎನ್ನುವ ಎಚ್ಚರಿಕೆ ಇರಬೇಕು. ಹಾಗಾದಾಗ ಮಾತ್ರ ಪರಸ್ಪರ ಸಂಬಂಧಗಳನ್ನು ಕೂಡ ಅತ್ಯಂತ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ನಿಭಾಯಿಸಬಲ್ಲೆವು. ಆ ಜವಾಬ್ದಾರಿ ಬರೋದೇ ನಾವು ಪ್ರಜ್ಞಾಪೂರ್ವಕವಾಗಿ ಅದನ್ನು ನಿರ್ವಹಿಸಿದಾಗ. ಹಾಗಾಗಿ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳೋದು ನಾವು ಒಂದು ಪ್ರಜ್ಞಾಪೂರ್ವಕವಾದಂಥ ಜೀವನ ವಿಧಾನವನ್ನು ಅಳವಡಿಸಿಕೊಂಡ ಹಾಗೆ. ನೀವಿನ್ನೂ ನಿಮ್ಮ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳದೆ ಹೋದರೆ ಫಿಕ್ಸ್ ಮಾಡ್ಕೊಂಬಿಡಿ ಮತ್ತು ಪ್ರತಿ ಸಂದರ್ಭದಲ್ಲೂ ನಿಮಗೆ ನೀವೇ ಎಚ್ಚರಿಕೆ ಕೊಟ್ಕೊಳ್ಳಿ, ಇದು ನನ್ನ ಬೌಂಡ್ರಿ, ನಾನು ಇದನ್ನು ದಾಟಿ ಹೋಗಬಾರದು. ಈ ಬೌಂಡ್ರಿ ದಾಟಲಾರದ ಸ್ಥಿತಿ ಮತ್ತು ದಾಟಿ ಬರಲಾರದ ಹಾಗೆ ಬೇರೆಯವ್ರನ್ನ ನೋಡ್ಕೊಳ್ಳೋದಿದೆಯಲ್ಲ, ಅದು ಯಶಸ್ವಿ ಬದುಕಿನ ಸೂತ್ರವಾಗುತ್ತೆ. ಭರವಸೆ ಹೀಗೆ ಸಣ್ಣ ಸಣ್ಣ ಸಂಗತಿಗಳನ್ನು ಹೇಳ್ತಾ ಹೇಳ್ತಾ ಜೀವನದಲ್ಲಿ ದೊಡ್ಡ ಸುಧಾರಣೆಗೆ ಮೆಟ್ಟಿಲುಗಳನ್ನು ಹಾಕ್ತಾ ಹೋಗುತ್ತೆ. ನಾವೀಗ ಭರವಸೆ ಕಮ್ಯುನಿಟಿಗೆ ಸೇರಿದವರು. ಭರವಸೆಯನ್ನು ಇನ್ನಷ್ಟು ಜನರಿಗೆ ತಲುಪಿಸುವ ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇದೆ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.